ಅಮಾಯಕನ ಮೇಲೆ ಹಲ್ಲೆ ಮಾಡಿದ PSI ಮತ್ತು ಪೇದೆಗಳ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಬೆಂಗಳೂರು ಎಸ್ಸಿ ಮಹದೇವಪ್ಪ ಅವರಿಗೆ ಮನವಿ. ಕಾರ್ಯನಿರತ ಪತ್ರಕರ್ತರ ಸಂಪಾದಕರು ಹಾಗೂ ವರದಿಗಾರರ ಸಂಘದ ಉಡುಪಿ ಜಿಲ್ಲಾ ಅಧ್ಯಕ್ಷರಾದ ಆರತಿ ಗಿಳಿಯರ್ ಅವರ ಸ್ವಂತ ಅಣ್ಣರಾದ ಭಾಸ್ಕರ ಗಿಳಿಯರ್ ಅವರ ಮೇಲೆ ಪೊಲೀಸರಿಂದ ಹಲ್ಲೆಯನ್ನು ಖಂಡಿಸಿ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಸ್ ಸಿ ಮಹದೇವಪ್ಪ ಅವರಿಗೆ ಮನವಿ ಸಲ್ಲಿಸಲಾಯಿತು. PSI ಹಾಗೂ ಪೇದೆಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು PSI ಅವರನ್ನು ಅಮಾನತು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಶಶಿಕಾಂತ್ ಆ ಕಾಂಬಳೆ, ರಾಜ್ಯ ಸಲಹಾ ಸಮಿತಿ ಅಧ್ಯಕ್ಷರಾದ ಸಂಜೀವ್ ಸಾವಂತ್, ಬೆಂಗಳೂರು ನಗರ ಗೌರವ ಅಧ್ಯಕ್ಷರಾದ ಶ್ರೀಮತಿ ಯಶಸ್ವಿನಿ ಬಿ, ಬೆಂಗಳೂರು ವಿಭಾಗೀಯ ಅಧ್ಯಕ್ಷರು ವಿಜಯ್, ಮೈಸೂರು ಜಿಲ್ಲಾ ಅಧ್ಯಕ್ಷರು ಹಾಗೂ ರಾಮನಗರ ಜಿಲ್ಲಾ ಅಧ್ಯಕ್ಷರು ಅಭಿಲಾಷ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಮತ್ತೆ ಅವ್ರ ಮೇಲೆನೆ ಉಲ್ಟಾ FIR ಎಲ್ಲ ಮಾಡಿದ್ದಾರೆ ಸರ್. ಮತ್ತೆ ಸಾಕ್ಷಿ ಹೇಳಕ್ ಹೋಗಿರೋರ್ನ ಅಬ್ಸ್ಕ್ಯಾಂಡ್ ಮಾಡಿದ್ದಾರೆ. ಸಾಕ್ಷಿ ಬರ್ಸ್ಕೊಂಡಿರ್ತಾರಲ್ಲ ಸರ್, ಅವ್ರನ್ನ ಹೈಡ್ ಮಾಡಿದ್ದಾರೆ, ಹೈಡ್ ಮಾಡಿದ್ದಾರೆ.
ಸೆಪರೇಟ್ ಇದು ಮಾಡಿದೀವಿ, ಅವ್ರ ಹತ್ರ ಕಂಪ್ಲೇಂಟ್ ಕೊಡಿ.
ಹಾಂ ಸರ್.
ಇಮಿಡಿಯೇಟ್ಲಿ ಕೇಸ್ ರಿಜಿಸ್ಟರ್ ಮಾಡ್ತಾರೆ.
ಹಾಂ ಸರ್.
ಇವ್ರು ನಮ್ಮ ಅಡಿಷನಲ್
ಆಮೇಲೆ ಸರ್, ಲೋಕಲಲ್ಲಿ ಏನು ಸಪೋರ್ಟ್ ಇದ್ದಂಗೆ ಆಗಿದೆ ಸರ್.
ಮತ್ತೆ ಅವ್ರು ಮತ್ತೆ ಹುಡ್ಕೊಂಡು ಹೋಗಿ ಮತ್ತೆ ಹಾಸ್ಪಿಟಲ್ ಅಡ್ಮಿಟ್ ಆಗಿರೋನು ಮತ್ತೆ ಹೊಡೆದಿದ್ದಾರೆ ಸರ್. ಇದನ್ನೆಲ್ಲ ದೊಡ್ಡ ಇಶ್ಯೂ ಮಾಡಬಾರ್ದು ಅಂತ.
ಪತ್ರಿಕಾ ಸಂಪಾದಕರು ಬರ್ತಿದ್ದೀವಿ.